ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಬರ್ತಿದ್ದೀರಾ, ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಗಲೇ ಸಮಯ 12 ಗಂಟೆ ಆಗ್ತಾಯಿದೆ. ಈಗ ಅಡುಗೆನ ರೆಡಿ ಮಾಡಬೇಕು. ಬೆಳಗ್ಗೆ ತಿಂಡಿ ಎಲ್ಲ ಆಯಿತು, ಇಡ್ಲಿ ಮಾಡಿದ್ದೆ ಬೆಳಗ್ಗೆ. ಮತ್ತು ಇವಾಗ ದೋಸೆಗೆ ಹಾಕಿದ್ದೀನಿ. ಇವಾಗ ಸಂಜೆ ರುಬ್ಬೋದಕ್ಕೆ, ನಾಳೆಗೆ ದೋಸೆ ಮಾಡ್ತೀನಿ. ಸಾಂಬಾರು ಏನು ಮಾಡೋದು ಅಂತ ಪ್ರತಿದಿನ ಅದೇ ಇರುತ್ತೆ. ಗೃಹಿಣಿಯರಿಗೆ ಏನಂತಂದರೆ ಮಧ್ಯಾಹ್ನ ಅಂದರೆ ಅನ್ನಕ್ಕೆ ಸಾಂಬಾರು ಏನು ಮಾಡೋದು ಅಂತ ಹೇಳಿ. ರುಚಿಕರವಾಗೂ ಇರಬೇಕು, ಬೇಗನೂ ಆಗಬೇಕು. ಆ ರೀತಿಯ ಒಂದು ಸಾಂಬಾರುಗಳನ್ನು ಮಾಡೋದನ್ನು ನಾನು ಬಹಳಷ್ಟು ಹೇಳ್ಕೊಡ್ತಾ ಇದ್ದೀನಿ. ಬಹಳಷ್ಟು ವೀಡಿಯೋಸ್ಗಳನ್ನು ಹಾಕಿದ್ದೀನಿ. ಬ್ಯಾಚುಲರ್ಸ್ ಕೂಡ ಮಾಡ್ಕೊಳ್ಬೋದು. ನಾನು ಮಾಡುವಂಥ ಸಾಂಬಾರುಗಳನ್ನ ಈಸಿಯಾಗಿ ಮಾಡ್ಕೊಳ್ಬೋದು. ಇವತ್ತು ನಾನು ಒಂದು ಗೊಜ್ಜು ಮಾಡೋಣ ಅಂತ ಇದ್ದೀನಿ ಅನ್ನಕ್ಕೆ. ನೋಡಿ, ಮೆಂತ್ಯ ಸೊಪ್ಪಿನ ಗೊಜ್ಜನ್ನು ನಾನು ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು 2 ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ತಗೊಂಡಿದ್ದೀನಿ. ಇದ್ರ ಬೇರೆಲ್ಲ ಇರುತ್ತಲ್ಲ, ಬೇರೆಲ್ಲ ತೆಗೆದುಬಿಟ್ಟೆ ತಗೊಂಡಿದ್ದೀನಿ. ಎಳೆದಾಗಿದೆ, ಅದರಿಂದ ಈ ಒಂದು ಕಡ್ಡಿ ಕೂಡ ಹಾಕ್ತಾಯಿದ್ದೀನಿ. ಎಳೆದಿಲ್ಲ, ಬಲ್ತ್ಬಿಟ್ಟಿದೆ ಅಂತಂದರೆ ನೀವು ಬರೀ ಸೊಪ್ಪನ್ನು ಬಿಡಿಸ್ಕೊಂಡು ಹಾಕ್ಬೋದು. ಈ ನಾರಿನಲ್ಲೂ ಕೂಡ ತುಂಬಾ ವಿಟಮಿನ್ಸ್ ಇರುತ್ತೆ, ಫೈಬರು ಎಲ್ಲ ತುಂಬ ಜಾಸ್ತಿ ಇರುತ್ತೆ. ವಿಟಮಿನ್ ಎ ಮತ್ತು ವಿಟಮಿನ್ ಸಿ ತುಂಬ ಜಾಸ್ತಿ ಇರುವಂತಹ ಈ ಮೆಂತ್ಯ ಸೊಪ್ಪನ್ನು ನಾವು ಪ್ರತಿನಿತ್ಯ ಸೇವಿಸಬೇಕು. ಇವಾಗಂತೂ ಚಳಿಗಾಲದಲ್ಲಿ ತುಂಬ ಬರುತ್ತೆ. ಎಲ್ಲರ ಮನೆಯಲ್ಲೂ ಇದನ್ನು ಬಳಸ್ಬೋದು. ಯಥೇಚ್ಛವಾಗಿ ಬಳಸಿ ಸಾಂಬಾರುಗಳಿಗೆ, ಸೊಪ್ಪಿನ ಸಾಂಬಾರೆಲ್ಲ ಮಾಡ್ತಾ ಇರ್ತಿರಲ್ಲ, ಅದಕ್ಕೆ ಬೆರಕೆಯಾಗಿ ಕೂಡ ಇದನ್ನು ಹಾಕ್ಬೋದು. ಇವತ್ತು ನಾನು ಇದನ್ನು ಒಂದನ್ನೇ ಉಪಯೋಗಿಸ್ಕೊಂಡು ಗೊಜ್ಜನ್ನು ಮಾಡ್ತೀನಿ. ಚಪಾತಿಗೂ ಕೂಡ ಅದು ಚೆನ್ನಾಗಿರುತ್ತೆ. ನಾನು ಅನ್ನಕ್ಕಾಗಿರೋದ್ರಿಂದ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ತೀನಿ. ಬನ್ನಿ, ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ನೋಡಿ, ಸೊಪ್ಪನ್ನೆಲ್ಲ ನಾನು ಚೆನ್ನಾಗಿ 3 ಸಲ ತೊಳ್ಕೊಂಡಿದ್ದೀನಿ. ನೀಟಾಗಿ ತೊಳ್ಕೊಬೇಕು, ಏಕೆಂದರೆ ಮಣ್ಣೆಲ್ಲ ಇರುತ್ತೆ. ತುಂಬ ಚಿಕ್ಕ ಚಿಕ್ಕ ಗಿಡ ಆಗಿದ್ದರಿಂದ ತುಂಬ ಮಣ್ಣಿರುತ್ತೆ, ಅದರಿಂದ ತುಂಬ ತೊಳ್ಕೊಬೇಕು. ತೊಳೆದ್ಬಿಟ್ಟು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು, ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಇಟ್ಕೋಬೇಕು. ಇವಾಗ ನಾನು ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ ಎಲ್ಲ ಸೊಪ್ಪನ್ನು ಕೂಡ. ನೋಡಿ, ಹೆಚ್ಚಿ ರೆಡಿ ಆಯಿತು. ಚಿಕ್ಕದಾಗಿ ಹೆಚ್ಚಿದ್ದೀನಿ, 2 ಕಟ್ಟು ಸೊಪ್ಪಾದರೆ. ಇವಾಗ ಸ್ವಲ್ಪ ಶುಂಠಿಯನ್ನು ಕೂಡ ತುರ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಹೆಚ್ಚಾಕಿದ್ರೆ ಬಾಯಿಗೆ ಸಿಗ್ತಾ ಇರುತ್ತೆ, ಅದಕ್ಕೆ ಅದನ್ನು ತುರಿದು ಹಾಕೋದ್ರಿಂದ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಶುಂಠಿ ಈ ಒಂದು ಚಳಿಗಾಲದಲ್ಲಿ ಒಳ್ಳೆಯದು.
ಇವಾಗ ತುರಿದಿರೋಂಥ ಶುಂಠಿನ ಒಂದು ಚಿಕ್ಕ ಬಟ್ಲಿಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ, ಒಗ್ಗರಣೆ ಹಾಕಬೇಕಾದ್ರೆ ಈಸಿ ಆಗುತ್ತೆ ಅಂತ. ಈಗ ಸೊಪ್ಪು ಕೂಡ ಒಂದು ಬಟ್ಲಿಗೆ ತೆಗೆದು ಇಟ್ಕೊಳ್ತಾ ಇದ್ದೀನಿ ನೋಡಿ. ಆ ಥರ ತೆಗೆದಿಟ್ಕೊಂಡ್ರೆ ಒಗ್ಗರಣೆ ಹಾಕುವಾಗ ಈಸಿ ಆಗುತ್ತೆ, ಪಕ್ಕದಲ್ಲೆಲ್ಲ ಜೋಡಿಸ್ಕೊಂಡ್ರೆ. ನೋಡಿ, ಇವಾಗ ಒಂದು ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಬಿಸಿಯಾಗಿದೆ. ಇವಾಗ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾನಿವತ್ತು ತೆಂಗಿನ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಉರಿ ತುಂಬ ಸಣ್ಣಗಿಟ್ಕೋಬೇಕು. ನೋಡಿ, ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೋಂಪನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತೀನಿ. ಇವಾಗ ಏನು ಮಾಡಬೇಕು, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಆ ತೆಂಗಿನೆಣ್ಣೆ ಹಾಕಿರೋದು ಗಮ್ ಅಂತ ಇದೆ, ತುಂಬ ಚೆನ್ನಾಗಿರುತ್ತೆ ತೆಂಗಿನೆಣ್ಣೆನ ಒಗ್ಗರಣೆಗೆ ಹಾಕ್ಕೊಂಡ್ರೆ. ಇದನ್ನು ಅಮ್ಮ ಕೊಟ್ಟು ಕಳಿಸಿದ್ರು, ಊಟಕ್ಕೆ ಬಳಸ್ಕೊಳ್ಳೋದಕ್ಕೆ, ತಲೆಗೆ ಅಂತೇಳಿ ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ರು. ನಾನು ಒಗ್ಗರಣೆಗೆಲ್ಲ ಹಾಕ್ಕೊಳ್ತಾ ಇರ್ತೀನಿ. ಸ್ವಲ್ಪ ಈರುಳ್ಳಿ ಮಗ್ಲಿ. ನಾನು ಬಾಂಡಿ ದೊಡ್ಡದು ಇಟ್ಬಿಟ್ಟಿದ್ದೀನಿ ಇವತ್ತು. ನೋಡಿ, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಬೇಕು, ಅವಾಗ ಟೇಸ್ಟ್ ಆಗುತ್ತೆ ತುಂಬ. ಸ್ವಲ್ಪ ಶುಂಠಿ ಕೂಡ ಹಾಕ್ಕೊಳ್ತೀನಿ. ನೋಡಿ, ತುರಿದಿಟ್ಕೊಂಡಿದ್ದೆಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ. ಉರಿ ಮಾತ್ರ ಸಿಮ್ಮಲ್ಲಿ ಇಟ್ಕೋಬೇಕು.
ಇವಾಗಲೇ ನಾನು ಸೊಪ್ಪನ್ನು ಈಗಲೇ ಹಾಕ್ಕೊಳ್ತೀನಿ. ಇವಾಗ ಹಾಕ್ಕೊಳ್ಳೋದ್ರಿಂದ ಎಣ್ಣೆಯಲ್ಲಿ ಸೊಪ್ಪು ಚೆನ್ನಾಗಿ ಬೆಂದ್ಕೊಳ್ಬೇಕು, ಆವಾಗಲೇ ತುಂಬ ಟೇಸ್ಟ್ ಬರುತ್ತೆ. ಕಹಿ ಆಗುತ್ತೆ ಅಂತ ಹೇಳ್ತಾರೆ ಕೆಲವರು, ಏನೂ ಕಹಿ ಆಗಲ್ಲ, ತುಂಬ ಟೇಸ್ಟ್ ಇರುತ್ತೆ, ಕಹಿ ಏನಾಗಲ್ಲ. ನೋಡಿ, ಇದನ್ನು ಚೆನ್ನಾಗಿ ಬಳಸ್ತಾ ಇದ್ದರೆ ಕೂದಲಿಗೆ, ಚರ್ಮಕ್ಕೆ ತುಂಬ ಒಳ್ಳೆಯದು, ಕಣ್ಣಿಗಂತೂ ಭಾಳ ಒಳ್ಳೆಯದು. ಕಣ್ಣಿಗೆ ಮತ್ತು ಹೇರ್ಗಂತೂ ಭಾಳ ಒಳ್ಳೆಯದು. ನಾವು ಏನೇನೋ ಮಾಡ್ತಾ ಇರ್ತೀವಿ ಹೇರ್ಗೆ, ಇದನ್ನು ಮರ್ತ್ಕೊಂಬಿಟ್ಟಿರ್ತೀವಿ. ಇದನ್ನು ಹಸಿದ್ದು ತಿಂದರೂ ಕೂಡ ತುಂಬಾ ಒಳ್ಳೆಯದು. ಒಂದು ಸ್ವಲ್ಪ ಹೊತ್ತು ಬಿಸಿ ಆಗಲಿ ಅದು. ಅಷ್ಟೇ ಅಲ್ಲ, ದೇಹದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ, ಶುಗರನ್ನು ಕಂಟ್ರೋಲ್ ಮಾಡುತ್ತೆ. ಇದ್ರದ್ದು ಸಲಾಡ್ ಮಾಡಿಕೊಂಡು ಚಪಾತಿಗೆ, ರೊಟ್ಟಿಗೆಲ್ಲ ತಿಂತಾ ಬನ್ನಿ. ಒಂದು ತಿಂಗಳು ತಿಂದ್ಬಿಟ್ಟು ನೋಡಿ ಕೂದಲು ಮತ್ತು ಕಣ್ಣು ಯಾವ ರೀತಿ ಇರುತ್ತೆ ಅಂತ ನೋಡಿ. ಕೂದಲು ಚೆನ್ನಾಗಿ ಬೆಳ್ಕೊಂಬಿಟ್ಟಿರುತ್ತೆ ಅವಾಗ. ಯಾಕಂದರೆ ನಾನು ತುಂಬ ತಿಂದಿದ್ದೀನಿ, ಇದನ್ನು ನೋಡಿದ್ದೀನಿ. ಅವಾಗ ಕೂದಲೇ ಉದುರೋದಿಲ್ಲ. ಬೇರೆ ಏನೇನೋ ತಲೆಗೆ ಹಚ್ತಾ ಇರ್ತೀವಿ ನಾವು ಅಲ್ವಾ, ಅದ್ರ ಬದಲು ಇದನ್ನು ಒಂದು ತಿಂಗಳು ಸಲಾಡ್ ಮಾಡಿ ತಿನ್ನಿ. ಮೊಸರು, ಟೊಮೆಟೊ ಹಣ್ಣು ಮತ್ತು ಈರುಳ್ಳಿ, ಈ ಸೊಪ್ಪು ಹಸಿದು ಬೇಯಿಸಿರಬಾರ್ದು, ಅದನ್ನು ಹಾಕ್ಬಿಟ್ಟು ಸಲಾಡ್ ಮಾಡಿ ರೊಟ್ಟಿಗೆ ಮತ್ತು ಚಪಾತಿಗೆಲ್ಲ ನೆಂಚ್ಕೊಂಡು ತಿನ್ನೋದು. ಒಂದು ತಿಂಗಳು ಮಾಡಿ ಇದನ್ನು ಹೋಮ್ ರೆಮಿಡಿ ಅಂತ ತಿಳ್ಕೊಳ್ಳಿ, ಮಾಡಿ. ಆವಾಗ ನೋಡಿ ಕೂದಲು, ಕಣ್ಣು ಮತ್ತು ಚರ್ಮ ಎಲ್ಲ ಎಷ್ಟು ಚೆನ್ನಾಗಾಗುತ್ತೆ ಅಂತ. ಮತ್ತು ಹಾರ್ಟ್ಗೂ ಕೂಡ ತುಂಬ ಒಳ್ಳೆಯದು. ಇವಾಗ ನಾನು ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ತೀನಿ. ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಬೇಕಾದರೆ ಮಿಕ್ಸಿ ಮಾಡಿ ಬೇಕಾದರೆ ಹಾಕ್ಕೊಳ್ಬೋದು, ಬೇಗ ಬೇಯುತ್ತೆ ಅಂತ. ಯಾವಾಗಲೂ ಮಿಕ್ಸಿ ಮಾಡಿ ಹಾಕ್ತಾ ಇರ್ತೀನಿ ಟೊಮೆಟೊನ ನಾನು. ಯಾವತ್ತಾದರೂ ಒಂದೊಂದು ದಿನ ಈ ಥರ ಹಾಕ್ಕೊಳ್ತೀನಿ. ನನಗೆ ಈ ಥರ ಹಾಕ್ಕೊಂಡ್ರೆ ತುಂಬಾ ಇಷ್ಟ. ಇದಕ್ಕೆ ಒಂದು ತಟ್ಟೆನ ಮುಚ್ಚೋಣ. ಇವಾಗ ನೋಡಿ, ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ ಇದಕ್ಕೆ.
ಇವಾಗ ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ತೀನಿ. ಇವಾಗ ಚೆನ್ನಾಗಿ ಬೇಯಬೇಕು. ಖಾರ ಉಪ್ಪು ಎಲ್ಲ ಹಾಕಿದ್ದೀವಲ್ಲ, ಚೆನ್ನಾಗಿ ಬೇಯಲಿ. ಆಮೇಲಿಂದ ಇದಕ್ಕೊಂದು ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ. ನೋಡಿ, ಕಾಯಿ ತುರಿ ಇದನ್ನು ಸ್ವಲ್ಪ ನಾನು ನುಣ್ಣಗೆ ಮಾಡಿಬಿಟ್ಟು ಹಾಕ್ತೀನಿ ಮಿಕ್ಸಿನಲ್ಲಿ. ನೋಡಿ, ಸ್ವಲ್ಪ ನುಣ್ಣಗಾಗಿದೆ, ಹೊಂದ್ಕೊಳ್ಳುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಅನ್ನಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಅನ್ನಕ್ಕಿಲ್ಲ ಅಂತಂದರೆ ಚಪಾತಿಗಾದರೆ ಇನ್ನೂ ಗಟ್ಟಿಯಾಗಿ ಮಾಡ್ಕೊಳ್ಬೇಕು. ಇನ್ನೂ ಒಂದು ಗ್ಲಾಸ್ ನೀರು ಹಾಕ್ತೀನಿ, ಅದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ menthya soppina gojju. ಆರ್ಕೊಂಡ್ರೆ ತುಂಬಾ ಗಟ್ಟಿ ಬರುತ್ತೆ. ನೋಡಿ, ಇವಾಗ ಬಿಸಿ ಬಿಸಿದ್ರಲ್ಲೇ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ಬೋದು. ನಿಮಗೆ ಈ ಥರ ಸ್ವಲ್ಪ ತೆಳ್ಳಗೆ ಬೇಡ, ಫುಲ್ ಗಟ್ಟಿನೇ ಇರಲಿ ಅಂತ ಅಂದರೆ ನೀರು ಜಾಸ್ತಿ ಹಾಕ್ಕೋಬೇಡಿ ಅಷ್ಟೇ.
ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಆದರೆ ಒಂದು ಸ್ಪೂನಷ್ಟು, ಚಿಕ್ಕದೊಂದು ಸ್ಪೂನು ತುಪ್ಪ ಹಾಕ್ಕೊಳ್ಳಿ, ಅದಕ್ಕೆ ತುಂಬ ಟೇಸ್ಟ್ ಬರುತ್ತೆ ಅಂತ. ಮತ್ತು ಡೈಲಿ ತುಪ್ಪ ತಿನ್ನೋದು ಬಹಳ ಒಳ್ಳೆಯದು. ನೋಡಿದ್ರೆ ಅಲ್ವಾ ಇವತ್ತು ಮಾಡಿದಂತಹ menthya soppina gojju. ನಾನೊಂದು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ, ಯಾಕಂದರೆ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಬೇಕು ಅಂತ ಹೇಳಿ. ಇಲ್ಲಾಂದರೆ ಚಪಾತಿಗೆ ಮಾಡೋದಾದರೆ ನಾನಿಷ್ಟು ತೆಳ್ಳಗೆ ಮಾಡಲ್ಲ, ಫುಲ್ ಗಟ್ಟಿಯಾಗಿ ಮಾಡ್ತೀನಿ. ಹೇಗಿತ್ತು ಅಂತ ಹೇಳಿ. ಈ ಒಂದು ಚಳಿಗಾಲದಲ್ಲಿ ತುಂಬಾ ಸಿಗುತ್ತೆ ಮೆಂತ್ಯ ಸೊಪ್ಪು, ತೊಗೊಂಡು ಬಂದು ಬಳಸಿ. ವಿಟಮಿನ್ ಎ, ವಿಟಮಿನ್ ಸಿ ತುಂಬ ಇರೋದ್ರಿಂದ ಬಹಳ ಬಹಳ ಒಳ್ಳೆಯದು. ಕಣ್ಣಿಗೆ ಮತ್ತು ಕೂದಲಿಗೆ ಬಹಳ ಒಳ್ಳೆಯದು. ಕಣ್ಣಿಗೆ ಮತ್ತು ಹಾರ್ಟಿಗೆ ತುಂಬ ಒಳ್ಳೆಯದು ಫೈಬರ್ ಇರೋದ್ರಿಂದ. ಶುಗರನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಇವಾಗ ತುಂಬ ಸಿಗುತ್ತೆ ಈ ಒಂದು ಕಾಲದಲ್ಲಿ, ಜನ್ವರಿ, ಫೆಬ್ರವರಿ, ಮಾರ್ಚಿವರೆಗೂ ಬಹಳ ರೇಟ್ ಕೂಡ ಕಡಿಮೆನೂ ಇರುತ್ತೆ, ತುಂಬ ತುಂಬ ಬರ್ತಾ ಇರುತ್ತೆ. ಇಲ್ಲಾಂದರೆ ಕಡಿಮೆ ಬರ್ತಾ ಇರುತ್ತೆ, ಮೆಂತ್ಯ ಸೊಪ್ಪು ಬೆಳೆಯೋದು ಕಡಿಮೆ ಆಗಿಬಿಡುತ್ತೆ. ಈ ಒಂದು ಚಳಿಗಾಲದಲ್ಲಿ ತುಂಬ ಬರುತ್ತೆ. ತಗೊಂಡು ಬಂದು ಎಲ್ಲರೂ ಬಳಸಿ ಆರೋಗ್ಯನ ನಾವು ನೋಡ್ಕೊಳ್ಬೇಕಲ್ವ. ಅಡುಗೆ ಮನೆಯಲ್ಲೇ ಆರೋಗ್ಯ ಇರೋದು. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಮಾಡಿದೆ ಅಂತ ಹೇಳಿ. ಬ್ಯಾಚುಲರ್ ಕೂಡ ಮಾಡ್ಬೋದು. ಖಾರದ ಪುಡಿ ಇತ್ತಂದರೆ ಆರಾಮ್ಸೆ ಮಾಡ್ಬೋದು, ಏನೂ ಕಷ್ಟಪಡೋದು ಬೇಕಿಲ್ಲ, ರುಬ್ಬೋದು ಗಿಬ್ಬೋದು ಏನು ಬೇಡ. ಕಾಯಿ ತುರಿಯನ್ನು ತುರಿದ್ಬಿಟ್ಟು ಹಾಕ್ಬೋದು. ನಾನು ಒಂದು ಸಲ ಮಿಕ್ಸಿ ಮಾಡಿಬಿಟ್ಟು ಹಾಕ್ತೇನೆ, ನುಣ್ಣಗಿರಲಿ ಹೊಂದ್ಕೊಳ್ಳಿ ಅಂತ ಹೇಳಿ ಅಷ್ಟೇ. ಒಂದ್ಸಲ ಟೇಸ್ಟ್ ಮಾಡ್ಬಿಡ್ತೀನಿ ಹೇಗಿದೆ. ನೋಡಿ, ಗೊತ್ತೇ ಆಗೋದಿಲ್ಲ ಮೆಂತ್ಯ ಸೊಪ್ಪು ಹಾಕಿದ್ದೀವಿ ನಾವು ಅಂತ ಅನ್ಸೋದೇ ಇಲ್ಲ, ಅಷ್ಟು ಟೇಸ್ಟಾಗಿದೆ. ನೋಡಿ, ಈ ರೀತಿ ಅಡುಗೆ ಮನೆಯಲ್ಲಿ ಈ ಹೊಸ ಹೊಸ ರೆಸಿಪಿಗಳನ್ನ ಮಾಡಿ ನಾವು ರುಚಿಯಾದಂತಹ ಆರೋಗ್ಯಕರವಾದಂತಹ ಅಡುಗೆಗಳನ್ನು ಮಾಡಿ ಎಲ್ಲರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ ಅಲ್ವಾ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು. ಈ ವಿಡಿಯೋನ ನೋಡಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು.